ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ Kannada astro media ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ನಾವು ಅದ್ಭುತವಾಗಿರ್ತಕ್ಕಂಥ ಸಂಖ್ಯಾಶಾಸ್ತ್ರವನ್ನು ನೋಡ್ಕೊಳ್ತಾ ಇದ್ದೀವಿ. ಸಂಖ್ಯಾಶಾಸ್ತ್ರದಲ್ಲಿ ಹಲವಾರು ವಿಚಾರವನ್ನು ತಿಳ್ಕೊಳ್ತಾ ಇದ್ದೀವಿ. ಇವತ್ತು ನಾನು ನಿಮಗೆ ಜನ್ಮ ಸಂಖ್ಯೆ ಒಂದು ಕ್ಯಾಲೆಂಡರಲ್ಲಿ ಬರುವಂತಹ 2, 11, 20, 29ನೇ ಒಂದು ಸಂಖ್ಯೆ, ಇದನ್ನೆಲ್ಲ ಕೂಡಿದಾಗ 9 + 2 2 ಸಂಖ್ಯೆ ಬರುತ್ತೆ. ಸೊ ಈ ಥರ ಎರಡು ಸಂಖ್ಯೆಯನ್ನು ಕೂಡಿದಾಗ 2 ಬರುತ್ತೆ. ಮತ್ತು ಸಿಂಗಲ್ ಡಿಜಿಟ್ ಆಗಿರ್ತಕ್ಕಂಥ 2, ಡಬಲ್ ಡಿಜಿಟ್ ಆಗಿರ್ತಕ್ಕಂಥ 11, 20, 29ನೇ ಸಂಖ್ಯೆಯಲ್ಲಿ ಯಾರ್ಯಾರು ಹುಟ್ಟಿರ್ತಾರಲ್ಲ ಅವರೆಲ್ಲ ಎಂಥ ಒಂದು ಕ್ವಾಲಿಟಿ ಇರುತ್ತೆ, ಎಂಥ ಒಂದು ಅದ್ಭುತವಾಗಿರ್ತಕ್ಕಂಥ ವಿಚಾರಗಳಿರ್ತ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಇದ್ದೀನಿ. ನೋಡಿ, ಎರಡನೇ ಸಂಖ್ಯೆನ ನಾವು ತಾಯಿ ಸಂಖ್ಯೆ ಅಂತ ಹೇಳಿ ಕರಿತೀವಿ. ತಾಯಿ, ಮಾತೃದೇವೋಭವ ಅಂತೀವಿ. ತಾಯಿಗೆ ನಾವು ವಿಶೇಷವಾಗಿರ್ತಕ್ಕಂಥ ಪರಮ ಪೂಜ್ಯ ಸ್ಥಾನವನ್ನು ಕೊಡ್ತೀವಿ. ಅಂತಹ ಒಂದು ಚಂದ್ರಗ್ರಹದ ಒಂದು ಸಂಖ್ಯೆಯಾಗಿರ್ತಕ್ಕಂಥ 2, 11, 20, 29ನೇ ಸಂಖ್ಯೆಯಲ್ಲಿ ಯಾರು ಹುಟ್ಟುತ್ತಾರಲ್ಲ ಅವ್ರಿಗೆ ಎಂತೆಂತಹ ಸಂಖ್ಯೆ ಒಳ್ಳೆಯದು, ಎಂಥ ಸಂಖ್ಯೆ ಕೆಟ್ಟದು, ಯಾವ ಸಂಖ್ಯೆಯಲ್ಲಿ ಈ ಒಂದು ಎರಡು ಸಂಖ್ಯೆಯಲ್ಲಿ ಯಾರು ಹುಟ್ಟಿದ್ದಾರೆ ಅಂತಕ್ಕಂಥ ವಿಚಾರದ ಬಗ್ಗೆ ಇವತ್ತು ಮಾತಾಡ್ತಾ ಇರೋದು. ಈ ಒಂದು ತಿಂಗಳು ಬರೋಂಥ ತಿಂಗಳಲ್ಲಿ, ಮೇ ತಿಂಗಳಲ್ಲಿ ಅದ್ಭುತ ಶಾಸ್ತ್ರವಾಗಿರ್ತಕ್ಕಂಥ ಪ್ರಶ್ನಾಶಾಸ್ತ್ರ ಒಂದು ತರಗತಿಯನ್ನು, ತಾಂತ್ರಿಕ ವಿದ್ಯೆಯನ್ನು, ಸಿದ್ಧಿ ಕೊಡುವಂತಹ ಮಂತ್ರ ದೀಕ್ಷೆಯನ್ನು ಕೊಡ್ತಾ ಇದ್ದೀವಿ. ಈ ಒಂದು ಕ್ಲಾಸಿಗೆ ಯಾರಾದರೂ ಜಾಯ್ನ್ ಆಗಬೇಕು ಅಂತ ಹೇಳಿದ್ರೆ ನಿಮಗೆ ಸ್ವಲ್ಪ ಜನಗಳಿಗೆ ಮಾತ್ರ ನಾವು ತಗೊಳ್ತಾ ಇರೋದು. ಖಂಡಿತವಾಗ್ಲೂ ಅವಕಾಶ ಇದೆ. ಕರೆ ಮಾಡಿ ಸಂಪರ್ಕ ಮಾಡಿಕೊಂಡು ನಿಮ್ಮ ಒಂದು ಹೆಸರನ್ನು ನೋಂದಾಯಿಸ್ಕೋಬೋದು. ಈ ಒಂದು ಎಪಿಸೋಡಲ್ಲಿ ಎರಡನೇ ಸಂಖ್ಯೆಯಲ್ಲಿ ಹುಟ್ಟಿದಿರ್ತಕ್ಕಂಥ ಒಂದು ಗುಣವಿಶೇಷತೆಗಳು ನೋಡಿ, ಯಾರ್ಯಾರು ಹುಟ್ಟಿದ್ದಾರೆ ಅಂತ ಒಂದ್ಸಲ ನೋಡ್ಕೊಂಬಂದ್ಬೇಡ. ನೋಡಿ, ಮಹಾತ್ಮ ಗಾಂಧೀಜಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂತ ಮಹಾತ್ಮ ಅಂತ ಹೇಳಿ ಕರೆಯುವಂತಹ ಆ ಒಬ್ಬರು ಪಿತಾಮಹ ಗಾಂಧೀಜಿ, ಇವರು ಹುಟ್ಟಿರ್ತಕ್ಕಂಥದ್ದು ಎರಡನೇ ಸಂಖ್ಯೆಯಲ್ಲಿ. ಇನ್ನು ನೆಕ್ಸ್ಟು ಲಾಲ್ ಬಹದ್ದೂರ್ ಶಾಸ್ತ್ರಿ, ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ದೇಶದಲ್ಲಿ ಕ್ರಾಂತಿಯನ್ನು ಎಬ್ಸಿರ್ತಕ್ಕಂಥದ್ದು ಲಾಲ್ ಬಹದ್ದೂರ್ ಶಾಸ್ತ್ರಿ. ಇನ್ನು ವಿಶೇಷವಾಗಿ ಕೆಲವು ಫಿಲಮ್ ಆ್ಯಕ್ಟರ್ಗಳು, ಕೆಲವು ರಾಜಕೀಯ ವ್ಯಕ್ತಿಗಳು, ಮತ್ತು ಕೆಲವು ಒಬ್ಬರು ಪ್ರೊಡ್ಯೂಸರ್ಗಳು ಎಲ್ಲರೂ ಈ ಒಂದು ಸಂಖ್ಯೆಯಲ್ಲಿ ಹುಟ್ಟಿದ್ದಾರೆ. ಅದರಲ್ಲಿ ನಮ್ಮ ಕನ್ನಡ ಚಿತ್ರನಟ ಆಗಿರ್ತಕ್ಕಂಥ ಒಬ್ಬರು ಕಿಚ್ಚ ಸುದೀಪ್ ಅವರು ಇರ್ಬೋದು, ಗಣೇಶ್ ಇರ್ಬೋದು, ಕಾಮಿಡಿ ಟೈಮ್ ಗಣೇಶ್ ಅವರು ಇರ್ಬೋದು, ಮತ್ತು ಮಣಿರತ್ನಂ ಸರ್ ಇರ್ಬೋದು, ಸತ್ಯಜಿತ್ ರಾಯ್, ಇಳೆಯರಾಜ, ಮತ್ತು ಲೇಡಿಯಲ್ಲಿ ಸಿಲ್ಕ್ ಸ್ಮಿತಾ, ಮತ್ತು ಕಲ್ಯಾಣ್ ಕುಮಾರು, ಶಾರುಖ್ ಖಾನು, ಅಜಯ್ ದೇವ್ಗನ್, ಇವರೆಲ್ಲ ಎರಡನೇ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರು. ಎರಡನೇ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥ ಇವರು ಒಂದೊಂದು ಕೊಡುಗೆಯನ್ನು ಒಂದೊಂದು ಕ್ಷೇತ್ರದಲ್ಲಿ ಇವರು ಕೊಟ್ಟಿದ್ದಾರೆ. ಅಂತಹ ಎರಡನೇ ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ ಮಾತೃ ಹೃದಯಗಳಾಗಿರ್ತಾರೆ, ಒಳ್ಳೆಯ ಗುಣ ಇರುತ್ತೆ, ಸ್ವಲ್ಪ ಚಂಚಲ ಬುದ್ಧಿ ಇರುತ್ತೆ, ಎಲ್ಲರಿಗೂ ಪರೋಪಕಾರಿ, ಎಲ್ಲರಿಗೂ ಉಪಕಾರವನ್ನು ಮಾಡುವಂತಹ ಗುಣ, ಎಲ್ಲರನ್ನೂ ಒಂದು ಗ್ರೂಪ್ ಮಾಡಿ ತಾವು ಅಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಚಳುವಳಿಯನ್ನು ಮಾಡುವಂತಹ ಒಂದು ಗುಣ ಈ ಎರಡನೇ ಸಂಖ್ಯೆಯಲ್ಲಿ ಇರ್ತಾರೆ. ಈ ಎರಡನೇ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಯಾವಾಗಲೂ ಕೂಡ ನಾಲ್ಕನೇ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರು, ಎಂಟನೇ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರು, ಒಂಬತ್ತನೇ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಏನೋ ಪಾರ್ಟ್ನರ್ ಆದರೆ ಅಥವಾ ಮನೆಯಲ್ಲಿ ಹುಟ್ಟಿದ್ರೆ ಆವಾಗ ಸ್ವಲ್ಪ ತೊಂದರೆಗಳು ಜಾಸ್ತಿ ಇರುತ್ತೆ. ಅಂದರೆ ಇವರಿಗೆ ಅವ್ರಿಗೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದೇ ಇರಲ್ಲ, ಕ್ಲ್ಯಾಶಸ್ಸೇ ಜಾಸ್ತಿ ಇರುತ್ತೆ, ಬರೀ ಕಿರಿಕಿರಿಗಳು. ಇವ್ರು ಯಾವಾಗಲೂ ಎರಡನೇ ತಾರೀಕು ಹುಟ್ಟಿದವ್ರಿಗೆ ಬಹಳ ಒಂದು ಶಾಂತಿ ಬೇಕಾಗತ್ತೆ, ಮನಸ್ಸಿಗೆ ತುಂಬ ಶಾಂತಿ ಬೇಕಾಗತ್ತೆ. ಇಂತಹ ಶಾಂತಿ ಪ್ರಿಯರು ಏನು ಮಾಡ್ತಾರೆ, ಅಶಾಂತಿ ಆಗಿಬಿಡ್ತಾರೆ. ಇವರ ಲೈಫ್ ಒಂದು ಸಂಖ್ಯೆ ಆಗಿರ್ತಕ್ಕಂಥ ಎರಡನೇ ಸಂಖ್ಯೆಯಲ್ಲಿ ಟೋಟಲ್ ಎಲ್ಲವನ್ನು ಕೂಡಿಸಿದಾಗ, ತಿಂಗಳು, ವರ್ಷ ಮತ್ತು ದಿನಾಂಕ ಎಲ್ಲವನ್ನು ಕೂಡಿಸಿದಾಗ ಈ 4, 8, 9 ಬಂದ್ಬಿಟ್ರೆ ಇವರು ದೊಡ್ಡ ದೊಡ್ಡ ಟೆರರಿಸ್ಟ್ಗಳಾಗೋದು, ಕಳ್ಳರಾಗೋದು, ದೇಶದ್ರೋಹ ಕೆಲಸ ಮಾಡೋದು, ಇಂಥದ್ದನ್ನೆಲ್ಲ ಮಾಡ್ತಾ ಹೋಗ್ತಾ ಇರ್ತಾರೆ. ಹಾಗಾಗಿ ಈ ಒಂದು ಸಂಖ್ಯೆಯಲ್ಲಿ ಹುಟ್ಟಿದವ್ರಿಗೆ ಈ ಒಳ್ಳೆಯ ಸಂಖ್ಯೆ ಆಗಿರ್ತಕ್ಕಂಥದ್ದು ಯಾವ್ಯಾವ ಸಂಖ್ಯೆ ಒಳ್ಳೆಯದು ಅಂತ ಹೇಳಿದ್ರೆ, ಸಂಖ್ಯೆ ಏಳನೇ ಸಂಖ್ಯೆ. ಏಳನೇ ಸಂಖ್ಯೆ ಅಂದರೆ ಚಂದ್ರ ಏನಿದ್ದಾನೆ ಎರಡನೇ ಸಂಖ್ಯೆ, ಆ ಚಂದ್ರನ ನೆರಳಿನ ಗ್ರಹ ಬಂದ್ಬಿಟ್ಟು ಏಳನೇ ಸಂಖ್ಯೆ. ಏಳನೇ ಸಂಖ್ಯೆಯಲ್ಲಿ ಹುಟ್ಟಿದ್ರೆ ಅಥವಾ ಶುಕ್ರನ ಸಂಖ್ಯೆ ಆಗಿರ್ತಕ್ಕಂಥ ರಾಯಲ್ ಲೈಫ್ ಏನು ಏಳನೇ ಹೇಳ್ತೀವಿ, ಆ ಒಂದು ರಾಯಲ್ ಲೈಫು ಕೊಡುವಂಥ ಶುಕ್ರನ ಸಂಖ್ಯೆ ಆಗಿರ್ತಕ್ಕಂಥ ಆರನೇ ಸಂಖ್ಯೆಯಲ್ಲಿ ಹುಟ್ಟಿದ್ರೆ ಅಥವಾ ಬುಧನ ಸಂಖ್ಯೆ ಆಗಿರ್ತಕ್ಕಂಥ ಐದನೇ ಸಂಖ್ಯೆಯಲ್ಲಿ ಹುಟ್ಟಿದ್ರೆ ಇವರು ಬಹಳ ಶೈನ್ ಆಗಿಬಿಡ್ತಾರೆ. ಒಂದು ದೊಡ್ಡ ಒಂದು ಟೀಮನ್ನು ಕಟ್ಕೊಂಡು ಒಂದು ದೊಡ್ಡ ಒಂದು ಅಚೀವ್ಮೆಂಟನ್ನು ಮಾಡ್ತಾರೆ. ಹಾಗಾಗಿ 5, 6, 7 ಯಾವಾಗ ಇವ್ರ ಜೊತೆಗೆ ಬರುತ್ತೋ, ಪಾರ್ಟ್ನರ್ ಆಗ್ತಾರೋ ಆವಾಗ ತುಂಬ ಚೆನ್ನಾಗಿ ನಡ್ಕೊಂಡು ಹೋಗುತ್ತೆ. ಇವ್ರ ಗ್ರಹಚಾರ ಕೆಟ್ಟು ಏನಾದರೂ 4, 8 ಅಥವಾ 9ನೇ ಸಂಖ್ಯೆ ಅವ್ರ ಜೊತೆಗೆ ಏನಾದರೂ ಮಿಂಗಲ್ ಆಗೋಕೆ ಹೋದರೆ ಆವಾಗ ತುಂಬ ಒಂದು ಅಧೋಗತಿಗೆ ಬಂದುಬಿಡ್ತಾರೆ. ನನಗೆ ಬರುವಂಥ ಕ್ಲೈಂಟಲ್ಲಿ ಕೆಲವರು ಈ ಎರಡನೇ ಸಂಖ್ಯೆಯಲ್ಲಿ ಹುಟ್ಟಿದವರು 8ನೇ ಸಂಖ್ಯೆ 9ನೇ ಸಂಖ್ಯೆ ಅವ್ರ ಜೊತೆ ಸ್ವಲ್ಪ ಪಾರ್ಟ್ನರ್ಶಿಪ್ ಮಾಡಿ ತುಂಬ ಚೆನ್ನಾಗಿರುವಂಥ ಬಿಸ್ನೆಸ್ನ ಕೆಡ್ಸ್ಕೊಂಡಿದ್ದಿದೆ. ಚೆನ್ನಾಗಿ ನಡೀತಾ ಇತ್ತು ಅವರೇ ಒಂದು ವ್ಯಾಪಾರ. ಈ 8ನೇ ಸಂಖ್ಯೆಯವರು 9ನೇ ಸಂಖ್ಯೆಯವರು ಏನು ಮಾಡಿದ್ರು ಅಂದರೆ, ನಾನು ಸ್ವಲ್ಪ ದುಡ್ಡು ಹಾಕ್ತೀನಿ, ಇನ್ನೂ ಚೆನ್ನಾಗಿ ಎಸ್ಟಾಬ್ಲಿಷ್ ಮಾಡೋಣ ಅಂತ ಹೋದರು. ಅವಾಗೇನಾಯಿತು, ಆ ಚೆನ್ನಾಗಿ ನಡೀತಾ ಇರ್ತಕ್ಕಂಥದ್ದು ರಿವರ್ಸ್ ಆಗೋಯ್ತು ಪೂರ್ತಿ. ಅವ್ರಿಗೇನಂದರೆ ಊಟಕ್ಕೂ ಗತಿ ಇಲ್ಲ, ಆ ಥರ ಆಗೋಯ್ತು. ಹಾಗಾಗಿ ಯಾವಾಗಲೂ ಕೂಡ ಸಂಖ್ಯೆಯನ್ನು ನಾವು ಕರೆಕ್ಟಾಗಿ ಫಾಲೋ ಮಾಡಬೇಕು. ಫಾಲೋ ಮಾಡಿ ಹೋದಾಗ ನಮಗೆ ತುಂಬ ಚೆನ್ನಾಗಿರ್ತಕ್ಕಂಥ ರಿಸಲ್ಟು ಸಿಗುತ್ತೆ. ಇನ್ನು ಈ ಒಂದು ಚಂದ್ರನ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಶುಭವಾಗಿರ್ತಕ್ಕಂಥ ಬಣ್ಣ ಯಾವುದು ಅಂದರೆ ಬಿಳಿ, ಕೆಂಪು, ಹಸಿರು, ಇದೆಲ್ಲವೂ ಕೂಡ ಚೆನ್ನಾಗಿ ಅನುಕೂಲ ಆಗುವಂತಹ ಒಂದು ನಂಬರ್ ಆಗಿರುತ್ತೆ, ಅಂದರೆ ಸಂಖ್ಯೆ ಇದು ಬಣ್ಣ ಆಗಿರುತ್ತೆ. ಅದೇ ಇವರಿಗೆ ಆಪೋಸಿಟ್ ಕಲರ್ ಯಾವುದು ಅಂತ ಹೇಳಿದ್ರೆ ನೀಲಿ, ಹಸಿರು ಮತ್ತು ಬೂದಿ ಬಣ್ಣ ಅಂತ ಹೇಳ್ತೀವಿ, ಆ್ಯಶ್ ಕಲರು. ಇದೆಲ್ಲವೂ ಕೂಡ ಇವರಿಗೆ ತುಂಬ ಆಪೋಸಿಟ್ ಆಗಿರ್ತಕ್ಕಂಥ ಒಂದು ಕಾಂಬಿನೇಷನ್ ಆಗಿರುತ್ತೆ. ಮತ್ತು ಮಿಕ್ಸೆಡ್ ಕಲರ್ ಏನಿದೆ, ಎಲ್ಲ ಕಲರು ಮಿಕ್ಸ್ ಆಗಿದ್ರೆ ಇವ್ರಿಗೆ ತುಂಬ ಚೆನ್ನಾಗಿ ಅನುಕೂಲ ಮಾಡಿಕೊಡುತ್ತೆ. ಹಾಗಾಗಿ ಕಲರ್ನ, ನಂಬರನ್ನು ಎಲ್ಲನೂ ತಿಳ್ಕೊಬೇಕು. ಇನ್ನು ಈ ಸಂಖ್ಯೆಯಲ್ಲಿ ಹುಟ್ಟಿದವ್ರಿಗೆ ಪರ್ಟಿಕ್ಯುಲರ್ ಲೆಟರ್ಸ್ ಇದೆ. ಯಾವ ಲೆಟರ್ ಇವ್ರಿಗೆ ತುಂಬ ಸೂಟೇಬಲ್ ಆಗುತ್ತೆ. ನೀವು ಹೆಸರು ಇಟ್ಕೊಂಡ್ಬಿಡ್ತೀರ, ಗೋವಿಂದ, ನಾರಾಯಣ, ಸಂತೋಷ, ಆನಂದ, ಈ ಥರ ಎಲ್ಲ ಹೆಸರುಗಳನ್ನ ಇಟ್ಕೊಂಡ್ಬಿಡ್ತೀರ. ಹೆಣ್ಮಕ್ಳು ಇಟ್ಕೊಂಡ್ಬಿಡ್ತೀರ. ಆ ಹೆಸರುಗಳು ನಿಮಗೆ ಅದೃಷ್ಟ ತಂದುಕೊಡುತ್ತಾ ದುರಾದೃಷ್ಟ ತಂದುಕೊಡುತ್ತಾ ಅಂತಕ್ಕಂಥ ವಿಚಾರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಸಂಖ್ಯಾಶಾಸ್ತ್ರದಲ್ಲಿ ಪಿರಾಮಿಡ್ ನ್ಯೂಮರಾಲಜಿ ಅಂತ ಇದೆ. ನ್ಯೂಮರಾಲಜಿ ಅಂದರೆ ಸಂಖ್ಯಾಶಾಸ್ತ್ರ, ಪಿರಾಮಿಡ್ ನ್ಯೂಮರಾಲಜಿ ಅಂತಿದೆ. ಆ ಪಿರಾಮಿಡ್ ನ್ಯೂಮರಾಲಜಿಲಿ ನಿಮ್ಮ ಒಂದು ಹೆಸರನ್ನು ಹಾಕಿ ಅದು ಕರೆಕ್ಟಾಗಿ ಕೂತ್ಕೊಳ್ತಾ ಇದೆಯಾ, ನಿಮ್ಮ ಜೀವನ ಒಂದು ಒಳ್ಳೆ ಕಡೆಗೆ ಸಾಗ್ತಾ ಇದೆಯಾ ಅಂತಕ್ಕಂಥದ್ದನ್ನು ಚೆಕ್ ಮಾಡಬೇಕು. ಆ ಥರ ಚೆಕ್ ಮಾಡಬೇಕಾದ್ರೆ ಖಂಡಿತವಾಗ್ಲೂ ಸಂಪರ್ಕ ಮಾಡಿ. ನಿಮಗೊಂದು ಸಿಹಿ ಸುದ್ದಿ ಏನು ಅಂತ ಹೇಳಿದ್ರೆ, ಈ 2, 11, 29ನೇ ಸಂಖ್ಯೆ, 20ನೇ ಸಂಖ್ಯೆಯಲ್ಲಿ ಯಾರು ಹುಟ್ಟಿರ್ತಾರಲ್ಲ ಅವರಿಗೆ ಒಂದು ಅದೃಷ್ಟದ ಒಂದು ಸಂಖ್ಯೆ ಇದೆ, ಅದೃಷ್ಟದ ಒಂದು ಮಂತ್ರ ಇದೆ. ಆ ಮಂತ್ರವನ್ನು ತಿಳ್ಕೊಬೇಕು, ಸಂಖ್ಯೆಯನ್ನು ತಿಳ್ಕೊಬೇಕು ಅಂದರೆ ಖಂಡಿತವಾಗ್ಲೂ ನಮ್ಮನ್ನು ಸಂಪರ್ಕ ಮಾಡಿ. ಜೊತೆಗೆ ಮುಂದೆ ಮೇ ತಿಂಗಳಲ್ಲಿ ಬರುವಂಥ ಕ್ಲಾಸ್ಗೆ ಅಟೆಂಡ್ ಆಗಿ, ಬಹಳ ಅದ್ಭುತವಾಗಿರುತ್ತೆ. ಇನ್ನೂ ಹಲವಾರು ವಿಚಾರಗಳಿದೆ, ನೀವು ನೇರವಾಗಿ ಬಂದಾಗ ನಾವು ಡಿಸ್ಕಷನ್ ಮಾಡೋಣ. ನಮಸ್ಕಾರ.